ಅಂತಂದಾಗ ಅಜ್ಜರ್ ಎರಡು ಭಾಳ ಚಲೋ ಮಾತು ಹೇಳಿದ್ರು. ಒಬ್ಬ ಸ್ವಾಮಿ ಆಗಬೇಕಾದವ, ಒಬ್ಬ ಸಂಸಾರಿ ಆಗಬೇಕಾದವ ಹೆಂಗಿರ್ಬೇಕಂತ ಹೇಳ್ತಿದ್ರು ಅವ್ರು. ಸಂಸಾರಿ ಆದವ ಕಳ್ಳಿಗೆ ಹತ್ತಿದ್ದು ಮಾಡ್ಕೋಬಾರ್ದತ್ತ, ಸನ್ಯಾಸಿ ಆದವ ಕಳ್ಳಾಗಿನವ್ರನ್ನ ಮಠದಾಗ ಇಟ್ಕೋಬಾರ್ದು ಅಂತಿದ್ರು ಅವ್ರು ಅಜ್ಜವ್ರು. ಬುದ್ಧಿ ಯಾಕ್ರಿ ಕಳ್ಳಾಗಿಂದ ಮಾಡ್ಕೋಬಾರ್ದು ಅಂತ ನಾವು ಕೇಳಿದ್ವಿ ಅಜ್ಜರ್ನ. ಏನಿಲ್ಲಪ್ಪ, ಒಂದು ಊರಾಗ ಒಬ್ಬ ಹುಡುಗಿದ್ದ, ಭಾಳ ಚಲೋ ನೌಕರಿ ಮಾಡಕ್ಕೆ ಅವ ಬೆಂಗಳೂರಿಗೆ ಹೋಗಿದ್ದ, ಇಂಜಿನಿಯರ್ ಇದ್ದವ. ಅವನಿಗೂ ಒಂದು 2 ಲಕ್ಷ ರೂಪಾಯಿ ಪಗಾರ ಇತ್ತು. ಅವನಿಗೆ ಹೆಣ್ಣು ನೋಡ್ಬೇಕಂತ ತಿಳ್ಕೊಂಡು ತಾಯಿಗೆ ಬಂದು ಹೇಳ್ದ. ತಾಯಿ ಹೆಣ್ಣು ನೋಡಕ್ಕೆ ಚಾಲೂ ಮಾಡಿದಳು. ಹಬ್ಬ ಇತ್ತು, ಮುಂದೆ ಹಬ್ಬಕ್ಕೆ ಅಕ್ಕ ಬಂದಿದ್ದಳು. ನನ್ನ ಮಗಳನ್ನ ನೀ ಮದುವೆ ಮಾಡ್ಕೋಬೇಕಂತ ತಿಳ್ಕೊಂಡು ಹೇಳಿದಾಗ ಅಕ್ಕನ ಮಗಳನ್ನ ಮದುವೆ ಮಾಡ್ಕೊಂಡ. ಹಂಗೂ ಹಿಂಗೂ ಆಯಿತು. ಬಾಳೆ ಮಾಡಕ್ಕೆ ಗೂಡು ಕಟ್ಕೋಬೇಕಂತ ತಿಳ್ಕೊಂಡು ಊಟಕ್ಕೆ ದಿಕ್ಕಿಲ್ದಾಗ ಹೋಟೆಲ್ದಾಗ ಉಂತಿದ್ದ. ಹೆಂಡ್ತಿನ ಕರ್ಕೊಂಡು ಬೆಂಗಳೂರಿಗೆ ಹೋದ. ಬೆಂಗಳೂರಿಗೆ ಹೋದಾಗ ಆಕಿ ಒಂದೇ ದಿನ ಹೋಗಿ ಎಲ್ಲ ಮದುವೆ ಮುಗಿದ ಮೇಲೆ ಹೋಗಿ ಬಾಳೆ ಮಾಡಿದಳು. ಬಾಂಡೆ ಎಲ್ಲ ಜೋಡಿಸ್ಕೊಂಡ್ರು, ಊಟದ ಸಾಮಾನೆಲ್ಲ ಜೋಡಿಸ್ಕೊಂಡ್ರು, ಅಡುಗೆ ಎಲ್ಲ ಜೋಡಿಸ್ಕೊಂಡ್ರು, ಹಾಸಿಗೆ ಎಲ್ಲ ಜೋಡಿಸ್ಕೊಂಡ್ರು, ಎಲ್ಲ ಮಾಡಿದಳು. ಹೋಗಿ ಬಾಳೆ ಮಾಡಿದಳು. ಅವತ್ತು ಹೋಗಿ ರಾತ್ರಿ ಬಿಸಿ ರೊಟ್ಟಿ ಪುಂಡಿ ಪಲ್ಯ ಮಾಡಿ ಗಂಡಗೆ ಊಟ ಮಾಡಿಸಿದಳು. ಯಾರು? ಅಕ್ಕನ ಮಗಳು ಮದುವೆ ಮಾಡ್ಕೊಂಡಾಕಿ. ನನ್ನ ಮಾತು ಕೇಳಕತ್ತೈತೆವ? ಮಕ್ಕೊಂಡಿರೇ ಇಲ್ಲಲ್ಲ? ಆಯಿತು, ಗಂಡನ ಮನೆಗೆ ಹೋದಳು, ಬಿಸಿ ರೊಟ್ಟಿ ಮಾಡಿದಳು, ಪುಂಡಿ ಪಲ್ಯ ಮಾಡಿದಳು, ನೀಡಿದಳು. ಮರುದಿನ ತಂಗಳ ಪುಂಡಿ ಪಲ್ಯ ಬಿಸಿ ರೊಟ್ಟಿ ಕೊಟ್ಟಳು, ತಿಂದ. ಮತ್ತು ಡಬ್ಬ್ಯಾಗ ಕಟ್ಟಿಕೊಟ್ಳು, ಚಪಾತಿ ಪುಂಡಿ ಪಲ್ಯ ಕೊಟ್ಟಳು, ತಿಂದ. ಸಂಜೆಗೆ ಬಂದ, ಮತ್ತು ಪುಂಡಿ ಪಲ್ಯ ರೊಟ್ಟಿ. ಮತ್ತು ಮಳ್ಳ ಮರುದಿನ ಪುಂಡಿ ಪಲ್ಯ ರೊಟ್ಟಿ. ಅದ್ರ ಮಳ್ಳ ಮರುದಿನ ಪುಂಡಿ ಪಲ್ಯ ರೊಟ್ಟಿ. ನಿಮಗೆ ಹೇಳ್ತೀನಿ, ಬಿಸಿ ರೊಟ್ಟಿ ಪುಂಡಿ ಪಲ್ಯ, ತಂಗಳ ರೊಟ್ಟಿ ಬಿಸಿ ಪುಂಡಿ ಪಲ್ಯ, ಬಿಸಿ ಪುಂಡಿ ಪಲ್ಯ ಉಪ್ಪಿಟ್ಟ, ಹಸಿಗಾರ ಪುಂಡಿ ಪಲ್ಯ, ಹುಂಡಗಾರ ಪುಂಡಿ ಪಲ್ಯ, ತುಪ್ಪ ಪುಂಡಿ ಪಲ್ಯ, ಗಾಣದೆಣ್ಣೆ ಪುಂಡಿ ಪಲ್ಯ, ಕುಶ್ಬಿ ಎಣ್ಣೆ ಪುಂಡಿ ಪಲ್ಯ. ನಿಮಗೆ ಹೇಳ್ತೀನಿ, ಇಟ್ಟು ತಿನಿಸು ತಿನಿಸಲು ತಿನಿಸಲು 15 ದಿನ ಬಿಟ್ಟು ತಿಂಗಳ ತನಕ ಇದನ್ನ ತಿನಿಸಲಕ್ಕೆ ಏನು ಪುಂಡಿ ಪಲ್ಯ ರೊಟ್ಟಿ ಬ್ಯಾಸತ್ತಿತ್ರಿ. ಪುಂಡಿ ಪಲ್ಯ ರೊಟ್ಟಿ ಸಾಕಾಗಿ ಜೀವ ಕಂಟಾಳಕ್ಕೆ ಬಂದು ಕುತ್ತಿಗೆ ಬಂದು ಪಿತ್ತ ಹಾಯಾಕತ್ತಿತ್ತು. ಹೆಂಡತಿಗೆ ಹೇಳ್ದ, ಏನಿಲ್ಲ, ನಂದೊಂದು ಸ್ವಲ್ಪ ಕೆಲಸದೆ, ನಿನಗೇನು ಅನ್ನಂಗಿಲ್ಲ ನಾನು, ನಿನ್ನ ಯಾರು ನನಗೆ ಮದುವೆ ಮಾಡಿ ಕಟ್ಟ್ಯಾಳಲ್ಲ ಆಕಿಗೆ ಹೋಗಿ ಹೇಳಿ ಬರ್ತೀನಿ ಅಂತ ತಿಳ್ಕೊಂಡು ಬಸ್ ಹತ್ತಿ ಬರಾಕತ್ತಿದ್ದ. ರಾತ್ರಿಗೆ ಬಸ್ನ್ಯಾಗ ಕುಂಡಾಕತ್ತಿದ್ದ ಅವ್ನು VRL ಬಸ್ನ್ಯಾಗ. ಹೆಂಡ್ತಿಗೆ ಹೇಳ್ದ, ಇಲ್ಲ ನಾ ಊರಿಗೆ ಹೋಗಿ ಬರ್ತೀನಿ, ನೀವು ಸ್ವಲ್ಪ ದಿನ ಇಲ್ಲೇ ಇರು ಅಂತೇಳಿ. ಯಾಕಂದ್ಳು, ನೀವೆಲ್ಲಿ ಹೊರಗಿರಕ್ಕೆ ತಿಂದವ್ರಲ್ಲ, ಮತ್ತು ಹೋಟೆಲ್ದಾಗ ಹೆಂಗಿರ್ತೈತಿ ಏನೋ ಗೊತ್ತಿಲ್ಲ, ನಿಮಗೆ ಡಬ್ಬಿ ಕಟ್ತೀನಿ ಅಂತ ತಿಳ್ಕೊಂಡು ಡಬ್ಬಿ ಕಟ್ಟಿದಳು ಆಕೆ. ಯಾರಿಗೆ? ಗಂಡ. ಆಯ್ತದು ಬೆಂಗಳೂರಿನಿಂದ ದಾವಣಗೆರೆಗೆ ಬತ್ ಬಸ್ಸು. ದಾವಣಗೆರೆಗೆ ಇಳಿದು ಡಬ್ಬಿ ತೆಗೆದು ನೋಡಿದ, ಹತ್ರೊಳಗೋಯ್ತು ಪುಂಡಿ ಪಲ್ಯ. ಬಿಕ್ರಾಶ್ ಕಿಟಕಿಯಾಗಿಂದ ಡಬ್ಬಿ ಹೋಗ ಹೊರಗೆ ಹೋಗದವ. ಯಾಕೆ ಸಾಕಾಗಿತ್ತು. ಬೆಳಿಗ್ಗೆ ಬಂದ, 6, 6:30 ಆಗಿತ್ತು. ಅವ್ರ ಅಕ್ಕ ಅಟ್ಕೋತಾಗ ಅಂಗಳ ಬಗಲ ಬಡಕ್ಕೆ ಬಂದಿದ್ದಳು. ತಮ್ಮ ಯಾವಾಗ ಬಂದು ಕೇಳಿದಳಕ್ಕೆ. ಏನಿಲ್ಲಕ್ಕ, ಈಗ 6 ಬಸ್ ಇಳಿದು ಬರಾಕತ್ತೀನಿ. ಆರಾಮದೇನಪ್ಪ? ಹ್ಞೂ ಆರಾಮದೀನಿ. ಇಟ್ಟ್ಯಾಕೆ ಸೊರಗಿಯೋ, ನನ್ನ ಮಗಳು ಹೆಂಗೆ ನೋಡ್ಕೊಳಕತ್ತಾಳ? ನಿನ್ನ ಮಗಳ ಭಾರಿ ಅರ್ಭಟ್ ನೋಡ್ಕೊಳಕತ್ತಾಳ ನನ್ನನ್ನು. ಮತ್ತು ಚಲೋ ಊಟಕ್ಕೆ ಮಾಡಿ ಕೊಡ್ತಾಳಿಲ್ಲ? ಏ ಭಾರಿ ಚಲೋ ಊಟಕ್ಕೆ ಮಾಡಿ ಕೊಡ್ತಾಳೆ. ಹಂಗಾರೆ ನಡಿಯಪ್ಪ, ಜಳಕ ಗಿಳಕ ಮಾಡು, ಮತ್ತು ನಿನಗೆ ಊಟಕ್ಕೆ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳಿದ್ಳು. ಆಕೆ ಏನು ತಿಳ್ಕೊಂಡಿದ್ದಳು ಅಂದ್ರೆ, ನನ್ನ ಮಗಳ ಬರೀ ರೊಟ್ಟಿ ಪುಂಡಿ ಪಲ್ಯ ಮಾಡಿ ತಿನ್ನಿಸ್ಲಾರ್ದ ಇಡ್ಲಿ ದ್ವಾಸ ವಡ ಮಾಡಿ ತಿನ್ನಿಸಿ ನನ್ನ ತಮ್ಮನ ಹಿಂಗೆ ಮಾಡ್ಯಾಳ ಅಂತ ತಿಳ್ಕೊಂಡು ಹಿತ್ತಲಾಗಿನ ಪುಂಡಿ ಪಲ್ಯ ಹರಿದು ರೊಟ್ಟಿ ಪುಂಡಿ ಪಲ್ಯ ಮಾಡಿದ್ಳು ಅಂತ ಆಕೆ.
ಅಪ್ಪಗಳು ಹೇಳಿದ್ರು ಯಾಕೆ ನಗಲಿಲ್ಲ ಅಂತೇಳಿ, ಅದಕ್ಕೆ ನಗಸಾಕತ್ತೀನಿ ನಿಮ್ಮನ್ನು. ಪುಂಡಿ ಪಲ್ಯ ರೊಟ್ಟಿ ಮಾಡಿ ತಂದಿಟ್ಟ ಅವಾಗ ನಿತ್ಯ ಜಾಗ ಕತ್ತರಿಸ್ದಂಗೆ ಆತು. ಎಲ್ಲಿ ಹೋದ್ರೂ ಬಿಡುವಾತದ ಏನು ಆಯಿತು, ಭಾಳ ತ್ರಾಸಾತು ಅವಾಗ. ಆ ತಾಟ್ನ್ಯಾಗ ಪುಂಡಿ ಪಲ್ಯ ನೋಡ್ದು ಆಕಿದೇನು ತಪ್ಪಿಲ್ಲ, ಆಕಿನ ಹಡ್ದಾಳಲ್ಲ, ಈಕಿದ ಇದ್ದು ತಪ್ಪೈತಂದ ಹೊಯ್ಕೊಳಕತ್ತವ. ಸಾಕಾಗಿ ವಾಂತಿಯಾಗಿ ವಾಮಿಟಾಗಿ ಹೋಗಿ ದವಾಖಾನೆದಾಗ ಅಡ್ಮಿಟ್ ಮಾಡ್ದ. ಡಾಕ್ಟರ್ 15 ದಿನ ಇಟ್ಕೊಂಡ, ಪಿತ್ತಿನ ಗುಳಿಗೆ ಕೊಟ್ಟ. ತಮ್ಮ ಇದನ್ನ ಊಟ ಆದ್ಮೇಲೆ ತಗೋಬೇಕು, ಇದನ್ನ ಊಟಕ್ಕಿಂತ ಮುಂಚೆ ತಗೋಬೇಕು, ಇದನ್ನ ಮಲ್ಕುವಾಗ ತಗೋಬೇಕು, ಇದನ್ನ ಬೆಳಗ್ಗೆ ಎದ್ದು ತಗೋಬೇಕು, ಇದನ್ನ ಮಧ್ಯಾಹ್ನ ತಗೋಬೇಕಂತ ಎಲ್ಲ ಹೇಳಿ ಕೌಂಟ್ರಿಂದ ಡಿಸ್ಚಾರ್ಜ್ ಮಾಡಿ ಹೊರಗೆ ಕಳ್ಸಕತ್ತಿದ್ದ. ಡಾಕ್ಟರ್ ಹೊಳ್ಳಿ ಕರ್ದ, ಬಾಯಿಲ್ ತಮ್ಮ ಅಂದವ. ಯಾಕ ಅಂತ ಕೇಳ್ದವ. ಏನಿಲ್ಲ, ನೀ ಬರೀ ಬೆಂಗಳೂರಿನ್ಯಾಗ ಹೋಟೆಲ್ದಾಗ ತಿಂದು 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 ಬಾಳೆ ನಿಂದ ಹಿಂಗೆ ಆಗೈತಿ, 3 ತಿಂಗಳು ಪತ್ತೆ ಹೇಳ್ತೀನಿ ತಮ್ಮ, ಪತ್ತೆ ಕೇಳ್ತೀನಿ ಕೇಳ್ದವ. ಏನು ಹೇಳ್ರಿ ಅಂದವ. ಏನೂ ಇಲ್ಲ, 3 ತಿಂಗಳು ನೀ ಬರೀ ಪುಂಡಿ ಪಲ್ಯ ರೊಟ್ಟಿ ತಿನ್ನು ಅಂದವ. ಎಲ್ಲಿ ಹೋದ್ರು ಬಾರದು ಬಪ್ಪದು ಬಪ್ಪದು ತಪ್ಪದು, ಕೂಡಲ ಸಂಗಮ ದೇವರು ಬರೆದ ಹಣೆ ಬರವ ಹರಿಬ್ರಹ್ಮಾದಿಗಳಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಅದನ್ನು ಬೇಡ್ಕೊಂಡ ಬಂದಿತ್ತದು. ಇದು ನಮ್ಮ ಅಜ್ಜಾರ್ ಹೇಳಿದ ಮಾತು, ಗದಗಿನ ಅಜ್ಜಾರ್ ಮಾತು. ಅವ್ರು ಇನ್ನೊಂದು ಮಾತು ಹೇಳ್ತಿದ್ರು, ಯಾರು ಮಠಕ್ಕೆ ಹೋದಾಗ ಎಲ್ಲ ಅದ್ದೂರಿ ಮಾಡ್ತಾರಂತ, ಬೆಳ್ಳಿ ಹಾಕ್ತಾರೆ, ಬಂಗಾರ ಹಾಕ್ತಾರೆ, ಎಲ್ಲ ಮಾಡ್ತಾರೆ, ಅಡ್ಡ ಪಲ್ಲಕ್ಕಿಯಾಗಿಟ್ಟು ಊರೆಲ್ಲ ಮೆರವಣಿಗೆ ಮಾಡಿ ತಂದು ಪಟ್ಟಗಟ್ಟಿದ ರಾತ್ರಿ ನಿನ್ನ ಜೊತೆ ಯಾರೂ ಇರಂಗಿಲ್ಲ, ನೀವು ಒಬ್ಬ ಇರ್ತಿ, ಬಿಟ್ರೆ ಗದಿಗೊಂದಿರ್ತೈತಿ, ಅದನ್ನು ಕಾವಲ ಮಾಡ್ಕೊಂಡು ಕುಂಡೋತಮ್ಮ. ಕುತ್ತಾಗ ಒಬ್ಬ ಸ್ವಾಮಿಗೆ ಮಠ ಹೇಳ್ತೈತಂತ. ಏನು ಹೇಳ್ತೈತಂದ್ರೆ, ಮಠ ಹೇಳ್ತೈತಂತದು ಸ್ವಾಮಿಗೆ, ಸ್ಥಾವರ ಕಳಿವುಟ್ಟು ಜಂಗಮ ಕಳಿವಿಲ್ಲ ಅಂತ ತಿಳ್ಕೊಂಡು ಬೀಗ ಬೇಡ ತಮ್ಮ, ಕೇಳಿಲ್ಲಿ ನಿನ್ನಂಥವ್ರು ಹಿಂದೆ ಭಾಳ ಮಂದಿ ಆಗಿ ಹೋಗ್ಯಾರ ಈ ಮಠದಾಗ. ಕಟ್ತಿ ಕಟ್, ಕೆಡುತಿ ಕೆಡು, ಬಿಚ್ತಿ ಬಿಚ್, ಮುರಿತಿ ಮುರಿ, ಉಣಸ್ತಿ ಉಣಸು, ಉಣ್ತಿ ಉಣ್, ತಿನ್ನಿಸ್ತಿ ತಿನ್ನಿಸು, ತಿಂತಿ ತಿನ್ನು, ಮೆರಿತಿ ಮೆರಿ, ಮೆರೆಸ್ತಿ ಮೆರೆಸು, ಜಾತ್ರೆ ಮಾಡ್ತಿ ಮಾಡ, ಜಾತ್ರೆ ಮಾಡ್ಕೋತಿ ಮಾಡ್ಕೋ, ಅಟ್ಟಗಟ್ತಿ ಅಟ್ಟಗಟ್ಟು, ಪಟ್ಟಗಟ್ಕೋತಿ ಪಟ್ಟಗಟ್ಕೋ, ಒಂದಿಲ್ಲ ಒಂದು ದಿನ ನಿನ್ನೂ ನನ್ನ ಒಡ್ಯಾಗ ಹಾಕೋತೇನಂತ ಹೇಳ್ತೈತಂತದ್ದು ಯಾವುದು? ಅದಕ್ಕೆ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗೆ ಹೇಳಿದ್ರು, ಬರೀ ಮಠ ಕಟ್ಕೊಂಡು ರೊಕ್ಕ ಕಟ್ಕೊಟ್ಟು ಹೋಗ್ಬೇಡತಮ್ಮ, ಸಮಾಜ ಕಟ್ಟು, ಮನಸ್ಸು ಕಟ್ಟು, ಭಕ್ತರ ಮನೆ ಕಟ್ಟು ಅಂತ ಹೇಳಿದಾಗ ಆ ಭಕ್ತರ ಮನಸ್ಸು ಕಟ್ಟುವಂತಹ ಕೆಲಸವನ್ನು, ಭಕ್ತರ ಮನೆ ಕಟ್ಟುವಂತಹ ಕೆಲಸವನ್ನು, ಭಕ್ತರ ಭಕ್ತಿ ಕಟ್ಟುವಂತಹ ಕೆಲಸವನ್ನು ಮಹಾಂತಜ್ಜರು ಮಾಡಿದ್ರು ಅಂತ ತಿಳ್ಕೊಂಡು ಇವತ್ತು ಇಷ್ಟು ವರ್ಷ ಆದರೂ ಕೂಡ ಅವರನ್ನು ಸ್ಮರಣೆಯನ್ನು ಮಾಡ್ತಾ ಇದ್ದೀವಲ್ಲ, ಇದು ಉದಾಹರಣೆ. ಮನಸ್ಸು ಯಾವ ಸ್ವಾಮಿಗಳು ಕಟ್ತಾರಲ್ಲ ಅಂತಿಂಥ ಪೀಠ ಅಲ್ಲ ಇದು. ಶ್ರೀಮದನಲ್ಲಮ ಪ್ರಭು ಸಮಯಾನ್ವಿತ ಶ್ರೀ ಮಣಿರಂಜನ ಪ್ರಣವ ಸ್ವರೂಪ ಶೂನ್ಯ ಸಂಪಾದನ ಚರವರ್ತಿ ಚರಮೂರ್ತಿಗಳ ಮಠ ಇದು. ಒಂಟಮೂರಿಯ ಮೂಲಾಗಿ ಹುಣಸಿಕೊಳ್ಳ ಮಠದಿಂದ ಹಿಡ್ಕೊಂಡು ಇವೆಲ್ಲ ಚರಮೂರ್ತಿ ಸಂಸ್ಥಾನದ ಪೀಠಗಳು ನಿರಂಜನ ವಂಶರಸ್ತಾಕರದಲ್ಲಿ ಹಳಕಟ್ಟಿ ಬರೀತಾರೆ. ಅಂತಹ ದೊಡ್ಡ ಪೀಠದ ಒಡೆಯರು ಇವೆಲ್ಲ ಕುಮಾರ ಸಮಯಕ್ಕೂ ಸಂಬಂಧಪಟ್ಟದ್ದು ಅಲ್ಲ, ಮುರುಘಾ ಸಮಯಕ್ಕೆ ಸಂಬಂಧಪಟ್ಟದ್ದು ಅಲ್ಲ, ಚಿಲ್ಲಾಳ ಸಮಯಕ್ಕೆ ಸಂಬಂಧಪಟ್ಟದ್ದು ಅಲ್ಲ, ಕೆಂಪಿನ ಸಮಯಕ್ಕೆ ಸಂಬಂಧಪಟ್ಟದ್ದು ಅಲ್ಲ. ಈ ಸಮಯಗಳು ಭೂಮಿ ತಲೆ ಮೇಲೆ ಹುಟ್ಟೋಕ್ಕಿಂತ ಮುಂಚೆ ವಚನ ಕಟ್ಟುಗಳೇ ನನ್ನ ಉಸಿರು, ಬಸವಣ್ಣನ ನಮ್ಮ ಧರ್ಮಗುರು, ಲಿಂಗಾನನ ನನ್ನ ದೇವರು, ಇವನ್ನೆಲ್ಲ ಉಳಿಸಬೇಕಾದ್ರೆ ವಚನಗಳನ್ನು ಮರು ಸಂಪಾದನೆ ಮಾಡಬೇಕಂತ ತಿಳ್ಕೊಂಡು ಕಲ್ಯಾಣ ಕ್ರಾಂತಿ ಆದ ಮೇಲೆ ವಚನಗಳ ಸಂಪಾದನೆಗಾಗಿ ಜೋಳಿಗೆ ಹಿಡಿದಂತಹ ಸಂಪಾದನದ ಮಠದ ಏಕೈಕ ಮಠ ಅಂತಂದರೆ ಬೆಲ್ಲದ ಬಾಗೇವಾಡಿಯ ವಿರಕ್ತ ಮಠ ಅನ್ನೋದನ್ನು ನಾವು ಅಭಿಮಾನದಿಂದ ತಿಳ್ಕೋಬೇಕು.
ಬಹಳ ದೊಡ್ಡ ಕೆಲಸಗಳನ್ನು ಆ ಮಠಗಳು ಮಾಡಿದವು ಅಂತ ತಿಳ್ಕೊಂಡು ಇವತ್ತು ಗೋಳೂರು ಸಿದ್ಧ ವೀರಯ್ಯನವರ ಸಂಪಾದನೆ ಬಂತು. ಆ ಕೆಲಸಗಳು ಅವತ್ತು ಮಹಾಂತಜ್ಜರು ಮಾಡಿದ್ರು ಅಂತ ತಿಳ್ಕೊಂಡು ವಚನಗಳು ಮರುಮುದ್ರಣ ಆಗುವಂತಹ ವ್ಯವಸ್ಥೆಗಳು ಬಂತು. ಇದೇ ವಚನ ಗ್ರಂಥ ಈ ಮಠದಲ್ಲಿನೇ, ಇದೇ ಮಠದಲ್ಲಿನೇ ಹಳಕಟ್ಟಿಯವರ ವಚನ ಸಾಹಿತ್ಯ ಸಿಗುತ್ತದೆ. ಇದೇ ಮಠದ ಸುತ್ತಮುತ್ತಿನ ಗೋಡಗೇರಿ ಮಠದಲ್ಲಿ ಶಟಸ್ಥಲದ ವಚನಗಳ ಗಟ್ಟಿವಾಳಯ್ಯನವರ ಗಟ್ಟಿವಾಳದ ವಚನಗಳು ಸಿಗ್ತವೆ. ಇವೆಲ್ಲ ಬಹಳ ಅದ್ಭುತವಾದಂತಹ ವಚನ ಪರಂಪರೆಯನ್ನು ಮುಂದೆ ನಡೆಸ್ಕೊಂಡು ಬಂದಂತಹ ಪೀಠಗಳು. ಕಲ್ಯಾಣ ಕ್ರಾಂತಿ ಆದ ಮೇಲೆ ಸಾಂಗ್ಲಿಯಿಂದ ಗುಡ್ಡಾಪುರ, ಗುಡ್ಡಾಪುರದಿಂದ ಖಿಳೇಗಾವ, ಖಿಳೇಗಾವದಿಂದ ರಕ್ಷಿ ಶಿರಗಾವ, ರಕ್ಷಿ ಶಿರಗಾವದಿಂದ ಘಟಗಿ ಬಸವಣ್ಣ, ಘಟಗಿ ಬಸವಣ್ಣದಿಂದ ಇವೆಲ್ಲ ಮಾರ್ಗ ಮಾಡ್ಕೊಂತ ನೆರಳಿಗಾಗಿ ನಿಂತು ಊರು ಮುಂದೆ ನೇರ್ಲಿ ಆಯಿತು. ಹಿರಿದಾದ ಬಾಳಿಗಾಗಿ ಹೋಗಿ ಊಟ ಮಾಡಿದಕ್ಕಾಗ ಹೆಬ್ಬಾಳ ಆಯಿತು. ಮುಂದೆ ಸೊನ್ನಲಿಗೆ ಸಿದ್ದರಾಮ ಊರದಂತಹ ಕಾರ್ಯಮಠನ ಮುಂದೆ ಕಾರ್ಯಹಳ್ಳ ಆಯಿತು. ಹುಣಸಿಗಿಡದಾಗ ನಿದ್ದೆ ಮಾಡಿದಕ್ಕಾಗಿ ಹುಣಸಿಕೊಳ್ಳ ಮಠ ಆಯಿತು. ಅಲ್ಲಿಂದ 3000 ಶರಣರು ಕುದುರೆ ಮ್ಯಾಲ ಬಂದು ಇಳಿದದಕ್ಕಾಗಿನ ಗೋಡಾಗೇರಿ ಮುಂದೆ ಗೋಡಗೇರಿ ಆಯಿತು. ಗೋಡಗೇರಿ ಒಳಗಡೆ ಗಟ್ಟಿವಾಳಯ್ಯ ಲಿಂಗೈಕ್ಯಾದ. ಆ ಸಂಚಾರ ಮಾಡ್ಕೊಂತ ಶರಣರು ಇಂಬಿಟ್ಟು ಹೋದಂತಹ ನೆಲನೇ ಮುಂದೆ ಹಿರಿದಾದ ಬಾಳಿನ ಬೆಲ್ಲದ ಬಾಗೇವಾಡಿಯ ವಿರಕ್ತ ಮಠ ಆಗಿ ಭಾಗದಲ್ಲಿ ತಲುಪಿತ್ತು ಅನ್ನೋದನ್ನು ನಾವೆಲ್ಲ ತಿಳ್ಕೊಬೇಕು. ಬಹಳ ಪರಂಪರೆಯ ಮಠದ ವಾರಸುದಾರರು. ಹಾಗಾಗಿ ನಾವೆಲ್ಲ ಸಂಪಾದನೆ ಮಠದಾಗ ಅಂದಾಗ ನಮ್ಮನ್ನು ಅವರು ಸ್ವಾಮಿಗಳು ಹಂಗಸಿರ್ತಾರೆ, ನೀವು ಬರೀ ಸಂಪಾದನೆ ಮಾಡ್ಕೊತ ಹೋಗ್ತೀರ ಅಂತೇಳಿ. ಹಾಗಾಗಿ ಸಂಪಾದನೆ ಮಾಡುವಂತಹ ಮಠಗಳು ಯಾವ ಸಂಪಾದನೆಯಲ್ಲಿ ಭಾಳ ದೊಡ್ಡವಿಲ್ಲ, ಆದರೆ ಭಕ್ತರನ್ನು ಭಾಳ ದೊಡ್ಡ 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 ಭಕ್ತರದಾರ ಅಂತ ತಿಳ್ಕೊಂಡು ಇವತ್ತಿಗೂ ಈ ಮಠಗಳು ಬಹಳ ಉಜ್ವಲಮಾನವಾಗಿದ್ದಾವೆ ಅನ್ನುವಂತಹ ಮಾತನ್ನು ಹೇಳ್ತಾ, ಪೂಜ್ಯರನ್ನು ಪಟ್ಟುಗಟ್ಟಬೇಕಾದ್ರೆ ಗುರುಸಿದ್ಧ ಮಹಾಸ್ವಾಮಿಗಳು ಬಂದು ಶಟಸ್ಥಲ ಮೂರ್ತಿಗಳಾಗಿ ಕೂತಿದ್ರು ನಮ್ಮ ಲಿಂಗೈಕ್ಯ ಗುರುಸಿದ್ಧ ಮಹಾಸ್ವಾಮಿಗಳು. ಅಜ್ಜರಿಗೆ ಅನುಗ್ರಹ ಕೊಡೋಕ್ಕೆ 3000 ಮಠದ ಜಗತ್ತುಗಳು ಬಂದರೆ ಚಿನ್ಮಯ ಅನುಗ್ರಹಕ್ಕೆ ಅಧಿಕಾರಕ್ಕೆ ನಾಗನೂರು ಶಿವಬಸವ ಮಹಾಸ್ವಾಮಿಗಳು ಬಂದಿದ್ದರು. ಅದೇ ಹುಣಸಿಕೊಳ್ಳ ಮಠ ಅಜ್ಞಾತವಾಸದಲ್ಲಿ 60 ವರ್ಷ ಹದಗೆಟ್ಟು ಹೋದಾಗ ಕಾಶಿಯ ಪಂಡಿತರಾದಂಥ ಗುರುಸಿದ್ಧ ಮಹಾಸ್ವಾಮಿಗಳನ್ನು ತಂದು ಆ ಮಠ ಉಳಿಸ್ಬೇಕು, ಮೂಲ ಮಠದ ಸಂಪಾದನಾ ಜಗದ್ಗುರು ಪೀಠ ಉಳಿಸ್ಬೇಕಂತ ತಿಳ್ಕೊಂಡು ಆ ಮಠಕ್ಕೆ ಗುರುಸಿದ್ಧ ಮಹಾಸ್ವಾಮಿಗಳು ನೇಮಕ ಮಾಡಿದವ್ರು ಯಾರಾದ್ರೂ ಅಂದರೆ ಲಿಂಗೈಕ್ಯ ಮಹಾಂತಜ್ಜರ್ ಅನ್ನೋದನ್ನು ನಾವು ಅಭಿಮಾನದಿಂದ ಹೇಳ್ಕೊಳ್ಬೇಕು ಅನ್ನುವಂತಹ ಮಾತನ್ನು ಹೇಳ್ತಾ ಈ ಮಠ ಬಹಳ ಕೆಲಸ ಆಗಿದೆ. ಮುರುಘಾ ಮಠದ ದಾಳಿಯಾಗಿ ಮಾರಾಟಕ್ಕೆ ಹೋದಂತಹ ಹುಣಸಿಕೊಳ್ಳ ಮಠವನ್ನು ಆ ಮಠ ಉಳಿಸಿದ್ರೆ ಸಂಪಾದನಾ ಸಮಯ ಉಳಿತದೆ, ಸಂಪಾದನಾ ಸಮಯ ಉಳಿದ್ರೆ ಈ ನಮ್ಮ ಪರಂಪರೆ ಮಠಗಳು ಉಳಿತಾವಂತ ತಿಳ್ಕೊಂಡು ಜಯದೇವ ಜಗತ್ತುಗಳ ವಿರುದ್ಧ ಹೋರಾಟ ಮಾಡಿ ಅಜ್ಜಾರನ್ನು ಚಿನ್ಮಯ ಅನುಗ್ರಹ ಮಾಡಿದವರು ಯಾರು ಅಂತಂದ್ರೆ ಮಹಾಂತಜ್ಜರ್ ಅನ್ನೋದನ್ನು ಕೂಡ ಬಹಳ ಅಭಿಮಾನದಿಂದ ಹೇಳ್ತೇವೆ. ಹಾಗಾಗಿ ಗುರು ಋಣ ಇದೆ, ಗುರು ಪರಂಪರೆ ಇದೆ. ಆ ಮಠ ಇದು ಯಾವತ್ತಿಗೂ ಕೂಡ ಸಂಪಾದನಾ ಸಮಯದ ಮಠ, ವಚನ ಸಂಪಾದನೆಯನ್ನು ಮಾಡುವಂತಹ ಪೀಠವಾಗಿ ತೊಳಗಿ ಬೆಳಗುವಂತಹ ಕೆಲಸ ನಡೆದಿದೆ. ನಾವು ಬಹಳಷ್ಟು ಸ್ವಾಮಿಗಳನ್ನು ನೋಡ್ತಿರ್ತೀವಿ. ಆವಾಗ ಎಲ್ಲ ಮಠಗಳಿಗೆ ನೋಡಿದಾಗ ನಮ್ಮ ಅಜ್ಜಾರ್ ನೋಡಿದ್ರೆ ಅವ್ರಿಗೊಂದು ಮಾತು ಚಲೋ ಮಾತೇನಂತಂದರೆ, ಅಂಬೇಡ್ಕರ್ ಬಗ್ಗೆ ಒಬ್ಬರು ಮಾತು ಬರೀತಾರೆ. ಏನಂತಂದರೆ ಸರಳ ಜೀವನ ಉದಾತ್ತ ಚಿಂತನೆ, simple life is high thinking. ಅಂತಹ ಈ ಮಾತಿಗೆ ನಾವು ಕಂಡಂಥ ಏಕೈಕ ಉದಾಹರಣೆ ಅಂತಂದರೆ ಬೆಲ್ಲದ ಬಾಗೇವಾಡಿಯ ಶಿವಾನಂದ ಮಹಾಸ್ವಾಮಿಗಳು ಅನ್ನೋದನ್ನು ನಾವು ಬಹಳ ಅಭಿಮಾನದಿಂದ ಹೇಳುವಂತಹ ಕೆಲಸ. ಹಾಗಾಗಿ ಇವತ್ತಿನ ವಿಷಯ ಮಾತೆಂಬುದು ಜ್ಯೋತಿರ್ಲಿಂಗ. ಅವ್ರು ಜಾಸ್ತಿ ಮಾತಾಡಂಗಿಲ್ಲ, ಒಂದಿಷ್ಟು ಮಾತಾಡಿದ್ರಂದ್ರೆ ಮುಂದೆ ಯಾರೂ ಮಾತಾಡಂಗಿಲ್ಲ, ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಜ್ಜರು. ಹಾಗಾಗಿ ಮಾತೆಂಬುದು ಜ್ಯೋತಿರ್ಲಿಂಗ.